ಬೇಡವ ಬೇಡ, ಬೇಡವ ಬೇಡ, ಬೇಡ ಬೇಡ. ಕನ್ನಡಿಗರ ಮೇಲೆ ಬಲವಂತವಾಗಿ ಹಿಂದಿ ಭಾಷೆಯನ್ನು ಹೇರುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಕನ್ನಡಿಗರ ಮೇಲೆ ಹಿಂದಿ ಭಾಷೆಯನ್ನು ಬಲವಂತವಾಗಿ ಹೇರುತ್ತಿರುವ ಕೇಂದ್ರ ಸರ್ಕಾರಕ್ಕೆ,
ಜಯವಾಗಲಿ, ಜಯವಾಗಲಿ.
ಕನ್ನಡ ಪರ ಹೋರಾಟಕ್ಕೆ, ಕನ್ನಡಿಗರ ಪರ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ. ಹೋರಾಟಕ್ಕೆ ಹಿಂದಿ ಏರಿಕೆ ತೊಲಗಲಿ, ತೊಲಗಲಿ. ಹಿಂದಿ ಏರಿಕೆ ತೊಲಗಲಿ, ತೊಲಗಲಿ. ಸಂಸದರೇ ಮಾತನಾಡಿ, ಮಾತನಾಡಿ. ಸಂಸದರೇ, ಸಂಸದರೇ ಮಾತನಾಡಿ, ಮಾತನಾಡಿ. ಕೇಂದ್ರ ಸರ್ಕಾರದ ಮಲತಾಯಿ.
ಭಾರತದ ಒಕ್ಕೂಟ ವ್ಯವಸ್ಥೆ ಆಗಿರುವಂಥದ್ದು ಭಾಷಾ ಆಧಾರಿತವಾಗಿ ಆದಂಥದ್ದು. ಯಾಕಂದರೆ ನಮ್ಮ ದೇಶದಲ್ಲಿರುವಂತಹ 22 ಭಾಷೆನೂ ಕೂಡ ರಾಷ್ಟ್ರಭಾಷೆ ಅಂತ ನಾವೆಲ್ಲರೂ ಕೂಡ ಪರಿಗಣನೆಗೆ ತಗೊತೀವಿ. ಯಾಕಂದರೆ ಸಂವಿಧಾನದ ಎಲ್ಲೂ ಕೂಡ ಯಾವ ವಿಧಿಯಲ್ಲೂ ಕೂಡ ರಾಷ್ಟ್ರಭಾಷೆ ಹಿಂದಿ ಅಂತ ಪ್ರಸ್ತಾಪ ಆಗಿಲ್ಲ. ಹಾಗಾಗಿ ಸಂವಿಧಾನದಲ್ಲಿ ಎಲ್ಲೂ ಕೂಡ ಅಂಗೀಕಾರದ ಆಗದಂತಹ ಹಿಂದಿ ರಾಷ್ಟ್ರಭಾಷೆ ಅನ್ನೋದನ್ನು ನಮಗೆ ಏನು ಶಿಕ್ಷಣ ವ್ಯವಸ್ಥೆನಲ್ಲೂ ಕೂಡ ಪಠ್ಯಪುಸ್ತಕಗಳಲ್ಲೂ ಕೂಡ ಹಿಂದಿ ರಾಷ್ಟ್ರೀಯ ಭಾಷೆ ಅಂತ ಪರಿಗಣನೆಗೆ ತಗೋಬೇಕು ಅನ್ನೋ ರೀತಿಯಲ್ಲಿ ಎಲ್ರಿಗೂ ಪಾಠ ಮಾಡಿರುವಂಥದ್ದು. ಈ ಒಂದು ಹಸಿ ಹಸಿ ಸುಳ್ಳನ್ನು ಎಲ್ಲ ಕಾಲದಿಂದಲೂ ಕೂಡ ಕೇಂದ್ರ ಸರ್ಕಾರದ ಯಾವುದೇ ಸರ್ಕಾರಗಳು ಬಂದರೂ ಕೂಡ ಮತ್ತು ಉತ್ತರ ಭಾರತೀಯರೆಲ್ಲರೂ ಕೂಡ ಅತಿ ಹೆಚ್ಚು ಹಿಂದಿ ಮಾತಾಡೋರು ಒಂದೇ ಒಂದು ಕಾರಣಕ್ಕೋಸ್ಕರ ಹಿಂದಿಯನ್ನು ರಾಷ್ಟ್ರಭಾಷೆ ಅಂತ ಕರ್ಕೋತಾ ಇದ್ದಾರೆ. ಆದರೆ ನಾವು ಹೇಳೋದೊಂದು, ದ್ರಾವಿಡ ಮೂಲದಿಂದ ಬಂದಿರುವಂಥ ಎಲ್ಲ ಭಾಷೆಗಳು ಕೂಡ ರಾಷ್ಟ್ರೀಯ ಭಾಷೆಗಳು ಅಂತ ಪರಿಗಣನೆಗೆ ತಗೋಬೇಕಾಗಿ ಕೇಂದ್ರ ಸರ್ಕಾರದ ಅದೆಷ್ಟೋ ಕಚೇರಿಗಳಲ್ಲಿ ಹಿಂದಿ ಸಪ್ತಾಹ ದಿನಾಚರಣೆಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಅದರ ವಿರೋಧಿಸಿ ನಾವು ಈ ದಿನ ಪ್ರತಿಭಟನೆ ಮಾಡ್ತಿರುವಂಥದ್ದು.
ಈಗ ರಾಜ್ಯ ಸರ್ಕಾರಗಳು ಯಾಕೆ ಇದ್ರ ವಿರುದ್ಧವಾಗಿ ಧ್ವನಿ ಎತ್ತುತ್ತಾ ಇಲ್ಲ? ಮತ್ತೆ ಅಂದ್ರೆ ವಿಶೇಷವಾಗಿ ದಕ್ಷಿಣ ರಾಜ್ಯಗಳು.
ನಮ್ಮನೆ ಏನು ಈಗ ದ್ರಾವಿಡ ರಾಜ್ಯಗಳು ಅಂತ ಏನು ಕರಿತೀವಲ್ಲ, ಇಲ್ಲಿರುವಂತಹ ಸರ್ಕಾರನೂ ಕೂಡ ಅದು ಸೆಂಟ್ರಲ್ ಆಡಳಿತ ಇರುವಂತಹ ಸರ್ಕಾರ ಆಗಿರುತ್ತೆ. ಹಾಗಾಗಿ ಕೇಂದ್ರ ಸರ್ಕಾರದಲ್ಲಿ ಇರುವಂಥ ಹಿಂದಿ ಭಾಷೆಯನ್ನು ಅವರು ಕೂಡ ಒಪ್ಕೊಂಡಿದ್ದಾರೆ. ನಾವು ಹೇಳೋದೊಂದು ಏನಂತಂದರೆ, ನಮ್ಮ ಈ ಭಾಗದಲ್ಲಿರುವಂತಹ ಎಲ್ಲ ರಾಜ್ಯ ಭಾಷೆಗಳೂ ಕೂಡ ರಾಷ್ಟ್ರ ಭಾಷೆಗಳೇ ಅಂತಲೇ ಪರಿಗಣನೆ ಮಾಡಬೇಕು. ಯಾಕಂದರೆ 650 ವರ್ಷ ಇತಿಹಾಸ ಇರುವಂತಹ ಕನ್ನಡವನ್ನು, ಹಿಂದಿಯನ್ನು ನೀವು ರಾಷ್ಟ್ರಭಾಷೆ ಅಂತ ಒಪ್ಕೊಳ್ಳೋದಾದರೆ 2300 ವರ್ಷ ಇತಿಹಾಸ ಇರುವಂತಹ ಕನ್ನಡವನ್ನು ಕೂಡ ನೀವು ರಾಷ್ಟ್ರಭಾಷೆಯಾಗಿ ನಾವೆಲ್ಲರೂ ಕೂಡ ಒಪ್ಕೋಬೇಕು. ಹಿಂದಿಯ ವಿರೋಧಿಗಳು ನಾವಲ್ಲ, ಹಿಂದಿ ಹೇರಿಕೆ ವಿರೋಧಿಗಳು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
Thank you.
ಯಾರು ಹೇಳಿದ್ದು ಕೋಟ್ಯಾಂತರ ಜನ ಮಾತಾಡ್ತಾರೆ ಹಿಂದಿ ಭಾಷೆಯನ್ನು ಅಂತ ಹೇಳಿ? ಖಂಡಿತ ಇಲ್ಲ. ಅದು ಯಾಕಂದರೆ ಇವತ್ತು ಸ್ವತಂತ್ರ ಪೂರ್ವದಲ್ಲಿ ಆವಾಗಿನಿಂದ ಇಲ್ಲಿವರೆಗೂ ಹಿಂದಿ ಭಾಷೆಯನ್ನು ಸಂಪರ್ಕ ಭಾಷೆ ಅಂತ ಹೇಳಿ ಓಲೈಸ್ತಾ ಬಂದಿದ್ದಾರೆ. ಅಷ್ಟು ಬಿಟ್ಟರೆ ಯಾರು ಕೋಟ್ಯಾಂತರ ಜನ ಇಲ್ಲಿ ಯಾರು ಮಾತಾಡಲ್ಲ. ಹಿಂದಿಯೇತರ ರಾಜ್ಯಗಳಲ್ಲಿ ಲೆಕ್ಕ ಹಾಕ್ಕೊಂಡ್ರೆ ಹಿಂದಿ ಜನರಿಗಿಂತ ಜಾಸ್ತಿ ಪ್ರಾದೇಶಿಕ ಭಾಷೆಗಳೇ ಮಾತನಾಡೋಂಥದ್ದು. ಅದರಲ್ಲೂ ಕನ್ನಡವೂ ಒಂದು. ಕನ್ನಡ ಭಾಷೆಗೆ 2300 ವರ್ಷಗಳಿಗೂ ಹೆಚ್ಚಿನ ಇತಿಹಾಸ ಇದೆ. ಆದರೆ ಹಿಂದಿ ಭಾಷೆ 250 ವರ್ಷಗಳ ಹಿಂದೆ ಅದು ಕೇವಲ ಹಿಂದೂಸ್ತಾನಿ ಲ್ಯಾಂಗ್ವೇಜ್ ಅಂತ ಇತ್ತು. ಅದು ಕಾಲಾನಂತರ ಅಂದರೆ 85-90 ವರ್ಷಗಳ ಹಿಂದೆ ಅದಕ್ಕೆ ಹಿಂದಿ ಭಾಷೆ ಅಂತ ಹೇಳಿ ಹೆಸರು ಕೊಟ್ಟರು. ಅದು 49 ಭಾಷೆಗಳ ಮಿಕ್ಸ್ ಭಾಷೆ. ಅದರಲ್ಲಿ ಪರ್ಷಿಯನ್ ಇದೆ, ಉರ್ದು ಇದೆ, ಅರೇಬಿಕ್ ಇದೆ, ಬೇರೆ ಬೇರೆ ಪಾಶ್ಚಿಮಾತ್ಯ ದೇಶದ ಬೇರೆ ಬೇರೆ ಭಾಷೆಗಳು ಅದರಲ್ಲಿ ಮಿಕ್ಸ್ ಆಗಿದ್ದಾವೆ. ಅಂದರೆ ಎಲ್ಲ ಮಿಕ್ಸ್ ಆಗಿರತಕ್ಕಂಥ ಭಾಷೆ. ಅದಕ್ಕೆ ಯಾವುದೇ ಅಪ್ಪ ಅಮ್ಮ ಇಲ್ಲದಂಥ ಭಾಷೆ ಅಂತ ಇದ್ದರೆ ಹಿಂದಿ. ಆ ಭಾಷೆಯನ್ನು ನೀವು ಕನ್ನಡಿಗರ ತೆರಿಗೆ ಹಣದಿಂದ ಅವರ ರಾಜ್ಯದಲ್ಲಿ ಪೋಷಿಸೋದಾದರೆ ನಮ್ಮ ಭಾಷೆಯನ್ನು ಯಾಕೆ ರಾಷ್ಟ್ರ ಭಾಷೆ ಅಂತ ಹೇಳಿ ಕರಿಬಾರ್ದು, ನಮ್ಮ ಭಾಷೆಯನ್ನು ಯಾಕೆ ಸಂಪರ್ಕ ಭಾಷೆ ಮಾಡಬಾರ್ದು ಅನ್ನೋಂಥ ನಮ್ಮ ಪ್ರಶ್ನೆ. ಯಾಕಂದರೆ ಭಾರತೀಯರೆಲ್ಲರೂ ಸಮಾನರಾದರೆ ಭಾರತೀಯ ಭಾಷೆಗಳೆಲ್ಲವೂ ಸಮಾನ ಆಗಬೇಕು ಅನ್ನೋಂಥದ್ದು ನಮ್ಮ ಒತ್ತಾಯ. ಯಾಕಂದರೆ ಇವತ್ತು ಭಾರತ ದೇಶದಲ್ಲಿ 140 ಕೋಟಿ ಜನಸಂಖ್ಯೆಯಲ್ಲಿ 22 ಭಾಷೆಗಳಿಗೆ ಅಧಿಕೃತ ಸ್ಥಾನಮಾನ ಸಿಕ್ಕಿದೆ. ಸಂವಿಧಾನದ 8ನೇ ಪರಿಚ್ಛೇದದಲ್ಲಿ ಹೇಳುತ್ತೆ, ಈ ಭಾರತ ದೇಶದ 22 ಭಾಷೆಗಳು ಸಹ ರಾಷ್ಟ್ರೀಯ ಸ್ಥಾನಮಾನ ಪಡೆದುಕೊಂಡಿರ್ತಕ್ಕಂಥ ಭಾಷೆಗಳು ಅಂತ ಹೇಳಿ. ಆದರೆ ಈ ದೇಶಕ್ಕೆ ಒಂದೇ ಒಂದು ರಾಷ್ಟ್ರೀಯ ಭಾಷೆ ಅಂತ ಹೇಳಿ ಯಾವುದೂ ಇಲ್ಲ. ಹಿಂದಿಯನ್ನು ರಾಷ್ಟ್ರಭಾಷೆ, ರಾಷ್ಟ್ರಭಾಷೆ, ರಾಷ್ಟ್ರಭಾಷೆ ಅಂತ ಹೇಳಿ ನಮ್ಮ ಶಿಕ್ಷಕರಿರ್ಬೋದು, ನಮ್ಮ ಟೀಚರ್ಗಳು, ನಮ್ಮ ಮೇಷ್ಟ್ರುಗಳು ಸುಳ್ಳು ಹೇಳ್ತಾ ಬಂದರು. ಅದನ್ನೇ ಇವತ್ತು ರಾಜಕಾರಣಿಗಳು ಎಲ್ಲ ಒಂದು ಕಡೆ ವೇದಿಕೆಗಳ ಮೇಲೆ ಹೇಳೋದು ರಾಷ್ಟ್ರಭಾಷೆ ಹಿಂದಿ ಹಿಂದಿ ಅಂತ ಹೇಳೋದು. ಸಂವಿಧಾನದಲ್ಲಿ ಎಲ್ಲೂ ಸಹ ರಾಷ್ಟ್ರಭಾಷೆ ಹಿಂದಿ ಅಂತ ಹೇಳಲಿಲ್ಲ. ಆದರೂ ಸಹ ನಾವು ಅದನ್ನು ಎಲ್ಲೋ ಒಂದು ಕಡೆ ಹಿಂಬಾಗಲಿಂದ ಒಪ್ಕೊಳ್ತಾ ಬಂದಿದ್ರು. ಇವತ್ತು ಕನ್ನಡಿಗರಾಗಿರ್ಬೋದು, ದಕ್ಷಿಣ ಭಾರತದ ದ್ರಾವಿಡ ಭಾಷೆಗಳಾಗಿರ್ಬೋದು, ಬೇರೆ ಬೇರೆ ಪ್ರಾದೇಶಿಕ ಭಾಷೆಗಳನ್ನು ಮಾತನಾಡ್ತಕ್ಕಂಥ ಜನರು ಇವತ್ತು ಎಚ್ಚೆತ್ಕೊಂಡಿದ್ದಾರೆ. ನಮ್ಮ ತೆರಿಗೆ ಹಣದಿಂದ ನಿಮ್ಮ ಭಾಷೆಯನ್ನು ಪೋಷಿಸೋದಾದರೆ ಭಾರತದ ಒಕ್ಕೂಟಕ್ಕೆ ಬೆಲೆ ಇಲ್ಲ.
ಎಲ್ಲ ಬಂದು ಕೂತ್ಕೊಳ್ಳಿ.
ಹಾಗಾಗಿ ಭಾರತ ಒಕ್ಕೂಟ ಹೀಗೆ ಉಳಿಬೇಕು ಅನ್ನೋದಾದರೆ ಪ್ರತಿ ಭಾರತದ ಪ್ರತಿ ಪ್ರಾದೇಶಿಕ ಭಾಷೆಗಳಿಗೂ ಬೆಲೆ ಕೊಡಬೇಕು ಅನ್ನತಕ್ಕಂಥದ್ದು ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯ.
ಮದತ್ರ ಇರಲ್ಲ, ಈ ಕಡೆ ಬಂದು ಕೂತ್ಕೊಳ್ಳಿ.
ಯಾಕಂದರೆ 25 ವರ್ಷಗಳಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟವನ್ನು ಮಾಡ್ಕೊಳ್ತಾ ಬಂದಿದೆ. ಹಿಂದಿ ಹೇರಿಕೆ ವಿರುದ್ಧವಾಗಿ ಆಕಾಶವಾಣಿಯಲ್ಲಿ ಹೋರಾಟವನ್ನು ಮಾಡಿ ಜೈಲು ವಾಸವನ್ನು ಅನುಭವಿಸಿರ್ಬೋದು.
ಎಲ್ಲ ಬರ್ಬೇಕು ಈ ಕಡೆ. ಹಿಂದೆ ಹೇರಿಕೆ ನಿಲ್ಲಲಿ.
ಈ ಥರದ ಅನೇಕ ಹೋರಾಟಗಳಿಗೆ ಕರವೇ ಭಾಗವಹಿಸ್ತಿದೆ. ನಮ್ಮ ಒತ್ತಾಯ ಇದೆ, ಭಾರತದ ಒಕ್ಕೂಟ ಉಳಿಬೇಕಂದ್ರೆ ಹಿಂದಿ ಏರಿಕೆ ನಿಲ್ಲಬೇಕು.
ಕ್ರಾಂತಿ, ಕ್ರಾಂತಿ, ಶಾಂತಿ, ಕ್ರಾಂತಿ.
ಇಲ್ಲ ಇದ್ರೆ ಕರ್ನಾಟಕವೇ ಒಂದು ದೇಶವನ್ನಾಗಿ ಕೇಳುವಂತ ಪರಿಸ್ಥಿತಿಗೆ ಕನ್ನಡಿಗರು ಹೋಗ್ಬೇಕಾಗುತ್ತೆ ಅನ್ನತಕ್ಕಂಥ ಒತ್ತಾಯವನ್ನ ನಾವು ಮಾಡ್ತಾ ಇದ್ದೇವೆ.
ವಿರೋಧ ಏನಂತಂದರೆ, ಭಾರತ ಅನ್ನೋದು ಬಹುಭಾಷಿಕ ನಾಡು, ತುಂಬ ಭಾಷೆಗಳಿರುವಂಥ ನಾಡು. ಈ ದೇಶ ಎಲ್ರದ್ದು. ಈ ದೇಶದಲ್ಲಿ ಎಲ್ಲರೂ ಮೊದಲನೇ ದರ್ಜೆ ಪ್ರಜೆಗಳಾಗಿರಬೇಕು. ಅಂದರೆ ಈ ಭಾರತದಲ್ಲಿ ಎಲ್ಲರನ್ನ ಸಮಾನವಾಗಿ ಕಾಣಬೇಕು ಅನ್ನೋದೇ ಸಂವಿಧಾನದ ಆಶಯ. ಹಾಗಿದ್ದಾಗ ಸಂವಿಧಾನದಲ್ಲಿ ನಮ್ಮ ಮೊದಲು 14ನೇ ಪರಿಚ್ಛೇದದಲ್ಲಿ ಹೇಳೋದೇ ಸಮಾನತೆ. 14, 15ರಲ್ಲಿ ನೀವು ತಾರತಮ್ಯ ಮಾಡೋ ಹಾಗಿಲ್ಲ, ಜಾತಿಯ ಆಧಾರದ ಮೇಲೆ, ಹುಟ್ಟಿನ ಆಧಾರದ ಮೇಲೆ, ಸ್ಥಳದ ಆಧಾರದ ಮೇಲೆ ಇಂಥದ್ದೆಲ್ಲ ಹೇಳೋ ಅಲ್ಲಿ ಭಾಷೆಯ ಆಧಾರದ ಮೇಲೆ ತಾರತಮ್ಯ ಮಾಡೋ ಹಾಗಿಲ್ಲ ಅಂತ ಇಲ್ಲ. ಯಾಕೆ ಅಂದರೆ ಭಾಷೆ ಆಧಾರದ ಮೇಲೆ ತಾರತಮ್ಯನೂ ಕೂಡ ತಾರತಮ್ಯನೇ. ಆದರೆ ಈ ತಾರತಮ್ಯನ ಮಾಡ್ತಿರೋದು ಭಾರತ ಸರ್ಕಾರವೇ ಮಾಡ್ತಾ ಇದೆ. ತಾರತಮ್ಯ ಹೇಗೆ ಅಂದರೆ, ಇಂತಹ ಬಹುಭಾಷಿಕ ನಾಡುಗಳಿರೋ ನಾಡಲ್ಲಿ ಯಾವುದೋ ಒಂದು ಭಾಷೆಗೆ ಉಳಿದೆಲ್ಲ ಭಾಷೆಗಿಂತ ಹೆಚ್ಚಿನ ಸ್ಥಾನ ಕೊಡೋದು ಮೊದಲನೇ ತಪ್ಪು. ಎರಡನೇದು, ಆ ಭಾಷೆ ಎಲ್ಲೆಲ್ಲಿ ಚಾಲ್ತಿಯಲ್ಲಿಲ್ಲ ಅಲ್ಲೆಲ್ಲ ಆ ಭಾಷೆನ ಹರಡ್ತೀನಿ ಅಂತ ಹೋಗೋದು ಎರಡನೇ ತಪ್ಪು. ಅಂದರೆ ಕರ್ನಾಟಕದಲ್ಲಿ ಕನ್ನಡ ಇದ್ದಾಗ ನೀವು ಹಿಂದಿನ ಇಲ್ಲಿ ತಂದು ಹರಡ್ತೀನಿ ಅನ್ನೋದಕ್ಕೆ ನೂರಾರು ಕೋಟಿ ಕೊಟ್ಟು ಹಿಂದಿ ದಿವಸ್ ಮಾಡಿ, ಹಿಂದಿನಲ್ಲಿ ಸ್ಪರ್ಧೆಗಳನ್ನ ಮಾಡಿ, ಜನಗಳಿಗೆ ಹಿಂದಿ ಕಲಿಯೋಕ್ಕೆ ಉತ್ತೇಜಿಸ್ತೀನಿ ಅಂತ ಹೇಳಿ, ಅಂದರೆ ಎಲ್ಲ ಕಡೆ ಹಿಂದಿನ ಸ್ಥಾಪನೆ ಮಾಡ್ತೀನಿ ಅನ್ನೋದ್ರ ಉದ್ದೇಶ ಏನು? ಈ ಉದ್ದೇಶ ಭಾರತನ ಒಂದು ಮಾಡೋದಲ್ಲ. ಈ ಉದ್ದೇಶ ಏನಂದರೆ ಹಿಂದಿ ನಾಡಿನ ಜನಗಳು ಈ ನಾಡಿಗೆ ಬಂದಾಗ ಅವ್ರಿಗೆ ತೊಂದರೆ ಆಗಬಾರ್ದು ಅನ್ನೋದು ಒಂದೇ ಉದ್ದೇಶ. ಅವ್ರುಗಳಿಗೆ ಇಲ್ಲಿ ಎಲ್ಲ ಹಿಂದಿನಲ್ಲಿ ಸಿಗಬೇಕು ಅಂತ ಮಾಡ್ಕೊಡೋ ವ್ಯವಸ್ಥೆ. ಆದರೆ ನೀವು ಸಮಾನತೆ ಅನ್ನೋದಾದರೆ ಕರ್ನಾಟಕದಲ್ಲಿ ಕನ್ನಡ ಹೇಗೆ ಸಿಗುತ್ತೋ, ಕನ್ನಡಿಗರಿಗೆ ನಮಗೆ ಏನಾದ್ರು ನೀವು ಹಿಂದಿ ನಾಡುಗಳಲ್ಲಿ ಕನ್ನಡ ಕೊಡೋದಾದರೆ ಕನ್ನಡ ನಾಡಲ್ಲಿ ಹಿಂದಿ ತಗೋಬೋದು, ಅದು ಕೂಡ ಬೇರೆ ಬೇರೆ ಇದಿದೆ. ಆದರೆ ಈ ರೀತಿ ಮಾಡ್ತೀವಿ ಅಂತಂದಾಗ, ಸಮಾನತೆ ಅಂದಾಗ ಎಲ್ಲ ಭಾಷೆಗಳನ್ನು ಸಮಾನವಾಗಿ ಕಾಣ್ತೀನಿ ಅಂದಾಗ ಒಂದು ಭಾಷೆಗೆ ಮಾತ್ರ ಒಂದು ದಿವಸ ಮಾಡಿ ಎಲ್ಲ ಕಡೆ ಹಬ್ಬ ಮಾಡಿ, ವಾರ, ಪಕ್ಷ, ಮಾಸ, ಹಿಂದಿ ದಿನ ಇದ್ದದ್ದು ಹಿಂದಿ ವಾರ ಆಯಿತು, ಹಿಂದಿ ಮಾಸ ಆಯಿತು, ಹಿಂದಿ ಪಕ್ಷ ಆಯಿತು, ಈ ರೀತಿ ಹಬ್ಬತಾ ಹೋಗೋದು, ಅದಕ್ಕೆ ನೂರಾರು ಕೋಟಿ ಸಾವಿರಾರು ಕೋಟಿ ಖರ್ಚು ಮಾಡ್ತಾ ಹೋಗೋದು ಪ್ರಜಾಪ್ರಭುತ್ವ ಅನ್ನೋದಕ್ಕೆ ಬಳದಿರುವಂಥ ಮಸಿ, ಸಮಾನತೆಗೆ ಮಸಿ.
ಸರ್, ಯಾಕೆ ನಮ್ಮ ಸಂಸದರು, ರಾಜಕಾರಣಿಗಳು ಯಾಕೆ ಇದ್ರ ವಿರುದ್ಧವಾಗಿ ಧ್ವನಿ ಎತ್ತಲ್ಲ ಅಂತ ಅನ್ಸುತ್ತೆ?
ಯಾಕೆ ಧ್ವನಿ ಎತ್ತಲ್ಲ ಅಂತಂದರೆ, ಇದು ಮೂಲತಃ ಈ ಹಿಂದಿ ಹೇರಿಕೆ ಬೀಜ ಬಿತ್ತಿದ್ದು ಮಹಾತ್ಮ ಗಾಂಧಿಯವರ ದಕ್ಷಿಣ ಭಾರತ ಪ್ರಚಾರ ಸಭಾ ಮುಖಾಂತರ ಕಾಂಗ್ರೆಸ್ ಪಕ್ಷದ ಒಂದು ನಿಲುವೇ ಇದು. ಅಂದರೆ ಇಡೀ ದೇಶಕ್ಕೆ ಒಂದು ಭಾಷೆ ಬೇಕು ಅನ್ನೋದು. ಅದೇ ನಿಲುವನ್ನೇ ಇವತ್ತಿನ ಭಾರತೀಯ ಜನತಾ ಪಕ್ಷದವರು ಕೂಡ ಅದೇ ನಿಲುವನ್ನ ಮುಂದುವರ್ಸ್ಕೊಂಡ್ ಬಂದಿದ್ದಾರೆ. ಎಲ್ಲರೂ ಏನು ಹೇಳ್ತಾರೆ ಅಂದರೆ ಎಲ್ಲ ಭಾರತೀಯ ಭಾಷೆಗಳು ಉಳಿಬೇಕು, ವೈವಿಧ್ಯತೆ ಉಳಿಬೇಕು, ಆದರೆ ಹಿಂದಿ ನೆರಳಲ್ಲಿರಬೇಕು, ಹಿಂದಿಗೆ ಪ್ರಾಮುಖ್ಯತೆ ಇರಬೇಕು ಅಂತ. ಇದನ್ನು ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅವರ ರಾಜಕೀಯ ಇವಾಗ ಅವ್ರಿಗೆ ಮತ ಬೇಕು ಅಂತಂದರೆ ಇವತ್ತಿನ ದಿನ ಉತ್ತರದ ನಾಡುಗಳು ಅಥವಾ ಹೆಚ್ಚು ಹಿಂದಿ ಭಾರತದಲ್ಲಿ ಹಿಂದಿ ಪ್ರದೇಶಗಳೇನಿದೆ ಅವರು ವಿರೋಧ ಕಟ್ಕೋತೀವಿ ಅಂತ ಏನು ಅಂದ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ. ಆದರೆ ಅವ್ರು ಮಾಡ್ತಿರೋ ಕೆಲಸದಿಂದ ಬೇರೆ ಭಾಷೆಗಳ ಸಾವಿಗೆ ಅವರು ಮುನ್ನುಡಿ ಬರೀತಾ ಇದ್ದಾರೆ.
ಇದರಿಂದ ಒಕ್ಕೂಟ ವ್ಯವಸ್ಥೆಗೆ ಏನಾದರೂ ಹೊಡೆತ ಬೀಳುತ್ತೆ ಅನ್ಸುತ್ತೆ?
ಖಂಡಿತ ಧಕ್ಕೆ ಹಾಗೆ ಆಗಬೇಕಲ್ವ. ಯಾವಾಗ ನಾವು ನೀವು ಸಮಾನರಲ್ಲ, ನಿಮಗೆಲ್ಲ ಪರೀಕ್ಷೆಗಳನ್ನ ಹಿಂದಿಲಿ ಕೊಡ್ತೀವಿ, ಇಂಗ್ಲೀಷಲ್ಲಿ ಕೊಡ್ತೀವಿ, ಅದು ನಿಮಗೆ UPSC ಇರ್ಬೋದು, ಬ್ಯಾಂಕಿಂಗ್ ಇರ್ಬೋದು, ನೇಮಕಾತಿಗಳಿರ್ಬೋದು, ಬೋರ್ಡ್ಗಳಿರ್ಬೋದು, ಎಲ್ಲದರಲ್ಲೂ ಕೂಡ ಹಿಂದಿನಲ್ಲಿ ಕೊಡ್ತೀವಿ ಅಂದಾಗ ಹಿಂದಿ ತಾಯಿ ನುಡಿ ಅವನಿಗೆ 100 ಮೀಟ್ರ್ ಓಟದ ರಸ್ತೆಯಲ್ಲಿ, ಓಟದ ಸ್ಪರ್ಧೆಯಲ್ಲಿ 80 ಮೀಟ್ರ್ ಮುಂದಿಟ್ಟು ಓಡುವಂದಂಗೆ ಉಳಿದವ್ರನ್ನ ನಮ್ಮನ್ನು ಹಿಂದುಳಿದಾಗ ನಮ್ಮ ಅವಕಾಶಗಳು ಹೋಗುತ್ತೆ, ನಮ್ಮ ಜನಲಕ್ಷಣ ಡೆಮೋಗ್ರಫಿ ಅದು ಬದಲಾಗುತ್ತೆ, ವಲಸೆ ಹೆಚ್ಚಾಗುತ್ತೆ, ನಮ್ಮ ನುಡಿ ಮನೆಗೂ ಸೀಮಿತ ಆಗಲ್ಲ. ಆ ಮಟ್ಟಕ್ಕೆ ತೊಗೊಂಬರುವಂಥ ಕೆಲಸನ ನೇರವಾಗಲ್ದೆ ಅವರು ಪರೋಕ್ಷವಾಗಿ ಏನಿಲ್ಲ, ನೇರವಾಗಿ ಭಾರತ ಸರ್ಕಾರ ಮಾಡ್ತಾ ಇದೆ. ಇದು ಒಂದು ಬೆಕ್ಕನ್ನು ಒಂದು ಮೂಲೆಗೆ ಅದುಮದ ಹಾಗೆ, ಎಲ್ಲಿ ತನಕ ಅದುಮ್ತೀರಾ, ಬೆಕ್ಕು ತಿರುಗಿ ಬೀಳುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಇದು ಭಾರತದ ಏಕತೆಗೆ ಖಂಡಿತವಾಗ್ಲೂ ಧಕ್ಕೆ ತರುವಂಥ ನಿಲುವು. ಯಾಕೆ ಅಂತ ಹೇಳಿದ್ರೆ ನಿಮ್ಮನೇನು ನಂದು, ನಮ್ಮನೇನು ನಂದು ಅನ್ನೋದು ಆಗಲ್ಲ. ನಿಮ್ಮನೆ ನಿಂದು, ನಮ್ಮನೆ ನಂದು, ನಾವಿಬ್ರು ಒಂದು ಅನ್ನೋದು ನಡೆಯುತ್ತೆ. ಆದರೆ ಆ ಕಾರಣಕ್ಕೆ ಹಿಂದಿ ಹೇರಿಕೆನ ಒಪ್ಪಕ್ಕಾಗಲ್ಲ.
ಸರ್, ಈಗ ಉತ್ತರ ಭಾರತದ ಲಕ್ಷಾಂತರ ಮಂದಿ ದಕ್ಷಿಣ ರಾಜ್ಯಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಅವರಿಗೆ ಇಲ್ಲಿಯ ಭಾಷೆಯ ಕಲಿಯಕ್ಕೆ ಆಗ್ತಿಲ್ವಾ? ಯಾವ ರೀತಿಯಲ್ಲಿ ಈಗ ಸಮಸ್ಯೆ ಆಗ್ತಿದೆ ಮತ್ತು ಹಿಂದಿ ಹೇರಿಕೆ ಯಾವ ರೀತಿಯಲ್ಲಿ ರಾಜಕೀಯವಾಗಿ ನಡೀತಾ ಇದೆ ಅಂತ?
ರಾಜಕೀಯವಾಗಿ ನಡೀತಾ ಇದೆ ಅಂದರೆ ಭಾರತ ಸರ್ಕಾರದ ಸಂವಿಧಾನದಲ್ಲಿ 343ನೇ ವಿಧಿಯಿಂದ 351ನೇ ವಿಧಿವರೆಗೆ ಏನು ಬರೆದಿದ್ದಾರೋ ಅದು 50ನೇ ಇಸ್ವಿನಲ್ಲಿ 1950ರಲ್ಲಿ ಬರೆದಿರೋದು. ಅದೇ ಇವತ್ತಿನ ಹಿಂದಿಯನ್ನು ಎಲ್ಲ ಕಡೆ ತೂರಿಸೋದಕ್ಕೆ ಕಾರಣ ಆಗಿರೋದು. ಇದು ಒಂದು ಸಹಜವಾದ ಒಂದು ಧಾರ್ಷ್ಟ್ಯ. ಏನಂತಾರೆ, ಎಲ್ಲಿ ಹೋದರೂ ಹಿಂದಿ ನಡೆಯುತ್ತೆ ಅನ್ನೋದನ್ನ ಹಿಂದಿ ಭಾಷಿಕ ಜನರಲ್ಲಿ ಮಾಡಿದಾಗ ಅವ್ರಿಗಿದು ಇಲ್ಲಿ ಬಂದರೂ ಹಿಂದಿ ಸಿಗುತ್ತೆ ಅಂದಾಗ ಅವ್ರು ವಲಸಿಗರಿಗೆ ಸ್ವರ್ಗ ಮಾಡ್ಕೊಡ್ತಾ ಇದ್ದಾರೆ. ಇಲ್ಲೂ ನಮಗೆ ಶಾಲೆನಲ್ಲಿ 1ನೇ ತರಗತಿಯಿಂದ ನೀವು ಹಿಂದಿ ಹೇಳ್ಕೊಡ್ತೀನಿ ಅಂದರೆ ಅಲ್ಲಿಂದ ಬರೋ ಜೊತೆ ಹಿಂದಿಲಿ ಮಾತಾಡು ಅಂತ. ಇಲ್ಲೂ ನೀವು ತ್ರಿಭಾಷಾ ಸೂತ್ರ ನಾಮಫಲಕದಲ್ಲಿ ಹಾಕ್ತೀವಿ ಅಂದರೆ ಅಲ್ಲಿಂದ ಹಿಂದಿ ಬಂದರೆ ಅವ್ನಿಗೆ ಅನುಕೂಲ ಆಗಲಿ ಅಂತ. ಇದು ಸಹಜವಾಗಿ ಹಿಂದಿ ಬರದೇ ಇದ್ದವ್ರನ್ನ ಅವ್ರು ಹಿಂದಿ ಮಾತಾಡೋ ಅನ್ನೋಂಥ ಧಾರ್ಷ್ಟ್ಯ ತೋರ್ಸೋಕ್ಕೆ ಸಾಧ್ಯತೆ ಮಾಡಿಕೊಡ್ತಾ ಇದೆ. ವಲಸಿಗನಿಗೆ ಇಲ್ಲಿಂದ ಕರ್ನಾಟಕದವ್ರು ಡೆಲ್ಲಿಗೆ ಹೋದ್ರೆ ಏನು ಮಾಡ್ತಾ ಇದ್ದೀವಿ, ಬಾಂಬೆಗೆ ಹೋದ್ರೆ ಏನು ಮಾಡ್ತಾ ಇದ್ದೀವಿ, ಯಾವುದೇ ಅಥವಾ ಇಲ್ಲಿನ ಭಾರತೀಯರು ಅಮೆರಿಕಾಗೆ ಹೋದ್ರೆ ಏನು ಮಾಡ್ತಾ ಇದ್ದಾರೆ, ಅಥವಾ ಜಪಾನ್ಗೆ ಹೋದ್ರೆ ಏನು ಮಾಡ್ತಾ ಇದ್ದಾರೆ, ಅಲ್ಲಿಯ ನೆಲದ ಭಾಷೆಯನ್ನು ಕಲಿತು ಅಲ್ಲಿಯ ಸಂಸ್ಕೃತಿ ಜೊತೆ ಬೆರೆಯೋದೇನಿದೆಯಲ್ಲ, ಇದು ನಿಜವಾದ ದೇಶಪ್ರೇಮ. ಅದು ಯಾರೇ ಆಗಿರಲಿ, ಒಬ್ಬ ಹಿಂದಿ ಭಾಷಿಕ ಕರ್ನಾಟಕಕ್ಕೆ ಬಂದು ಕನ್ನಡದಲ್ಲಿ ಕಲಿತು ಕನ್ನಡಿಗನಾಗಿ ಬೆರೆಯೋದು ರಾಷ್ಟ್ರಪ್ರೇಮ ಆಗುತ್ತೆ ಹೊರತು ಹಿಂದಿನ ಇಲ್ಲಿ ನಡೆಸ್ತೀವಿ ಅನ್ನೋದು ದೇಶದ್ರೋಹದ ಕೆಲಸ ಆಗುತ್ತೆ. ಆದ್ದರಿಂದ ಹಿಂದಿ ಹೇರಿಕೆನ ಒಪ್ಪಕ್ಕೆ ಸಾಧ್ಯನೇ ಇಲ್ಲ.
Thank you sir.
ನಮಸ್ಕಾರ.